ಹರೋಹೋಂ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತ್ರೈಲೋಕ್ಯ ಸಂಪದಲೇಖ ಸಮ್ಮಲೇಖನ ಬಿತ್ತೆಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮೊದಲಿಗೆ ನನ್ನ ಕುಲದೇವರಾದಂಥ ಬಸವಣ್ಣ, ಕರಿಯಮ್ಮ, ತಿಪ್ಪೇರುದ್ರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನು ಕ್ಷೇತ್ರನಾಥೆ ದೈವ ಸ್ವರೂಪಿಣಿ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪಾದದಡಿಯಲ್ಲಿ ನಮಸ್ಕರಿಸುತ್ತಾ, ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಗೋಪಾಲ ಶರ್ಮಾ ಗುರೂಜಿಯವರ ಪಾದದಡಿಯಲ್ಲಿ ನಮಸ್ಕರಿಸುತ್ತಾ, ಏನು ಇಂದಿನ ದಿನಗಳಲ್ಲಿ ಸಾಧಾರಣ ಐದರಿಂದ ಫೆಬ್ರವರಿ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಏನು ಒಂಬತ್ತನೇ ತಾರೀಕುವರೆಗೂ ವಿಶೇಷ ಕಾರ್ಯಕ್ರಮಗಳು ನಡೀತು. ಅದಕ್ಕೆ ಮೊದಲಿಗಾಗಿ ನಾನು ಎಲ್ಲ ಭಕ್ತವೃಂದದವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮಾಧ್ಯಮ ಮಿತ್ರದವರಿಗೆ ನಾನು ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ ಸಲ್ಲಿಸ್ತಾ, ಹಾಗೆ ಏನು ವಿಶೇಷವಾಗಿ ಐದು ದಿವಸಗಳ ಕಾಲ ಏನು ಕಾರ್ಯಕ್ರಮ ನಡೀತು, ಮೂರು ದಿನಗಳ ಕಾಲ ಅದ್ಭುತವಾದಂಥ ನಮ್ಮ ಗುರುಜಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ಎಲ್ಲ ಹೋಮಾದಿಗಳು, ಗಣಪತಿ ಹೋಮ, ನವಗ್ರಹ ಹೋಮ, ಪ್ರತಿಷ್ಠಾಪನೆಗೆ ಬರುವಂಥ ಎಲ್ಲ ಕಾರ್ಯಕ್ರಮಗಳ ಹೋಮಾದಿಗಳನ್ನು ನಮ್ಮ ವಿಶ್ವನಾಥ್ ಭಟ್ರು, ಮನೋಜ್ ಭಟ್ರು, ಅವರ ಸಂಗಡಿಗರೆಲ್ಲರೂ ಕೂಡ ವಿಶೇಷವಾಗಿ ಎಲ್ಲೂ ಕೂಡ ನಾನು ನೋಡಿರಲಿಲ್ಲ, ನಾನು ಕೂಡ ಪುರೋಹಿತ ವರ್ಗದವನೇ ಅಂತ ಒಂದು ವಿಶೇಷವಾಗಿ ರೀತಿಯಲ್ಲಿ ಆ ತಾಯಿಗೆ ಅನುಷ್ಠಾನ ಜಪಾನುಷ್ಠಾನಗಳನ್ನು ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಹಾಗಾಗಿ ಅವರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಒಂಬತ್ತನೇ ತಾರೀಕು ಎಂಟನೇ ತಾರೀಕು ಮಹಾಪ್ರತ್ಯಂಗಿರ ದೇವಿ ಹೋಮ ಆಯಿತು. ಆ ಮಹಾಪ್ರತ್ಯಂಗಿರ ಹೋಮ ಕೂಡ ಸಾಧಾರಣ ಸಾವಿರಾರು ಜನ ಬಂದು ಅವತ್ತು ಪೂರ್ಣಾವತಿ ಕೂಡ ಹಾಕಿದ್ದು ನೀವೆಲ್ಲ ನೋಡಿರ್ತೀರ. ಹಾಗೆ ಏನು ಒಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನಾವು ನಂಬಲಾಗದಂಥ ಒಂದು ವಿಸ್ಮಯ ರೀತಿ ಘಟನೆ ಈ ಕ್ಷೇತ್ರದಲ್ಲಿ ನಡೀತು. ಯಾವ ರೀತಿ ಅಂದ್ರೆ, ನಾವು ಎಲ್ಲರೂ ಕೂಡ ಮಹಾರಾಜರು ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ನಮ್ಮ ಒಂದು ಕುಗ್ರಾಮ ಇದು ಯಲಿಯೂರು, ಚಿಕ್ಕ ಊರು ಅಂತ ಮಹಾರಾಜರು ಈ ಕ್ಷೇತ್ರಕ್ಕೆ ಬರ್ತಾರೋ ಇಲ್ವೋ ಅಂತ ಎಲ್ಲರೂ ಕೂಡ ಬರಲ್ಲ ಸ್ವಾಮಿಗಳೇ ಏನೋ ಎತ್ಲ ಅಂತ ಹೇಳಿ ಎಲ್ಲರೂ ಕೂಡ ಭಯ ಹುಟ್ಟಿಸ್ತಾ ಇದ್ರು. ಆದ್ರೆ ನನಗೆ ದೈವ ಸಂಕಲ್ಪ ಹೇಳ್ತಾ ಇತ್ತು, ಅವ್ರು ಬಂದೇ ಬರ್ತಾರೆ ಅಂತ ನನಗೆ ಎಲ್ಲೋ ಒಂದ್ ಕಡೆಗೆ ದೈವ ಹೇಳ್ತಾ ಇತ್ತು. ಹಾಗಾಗಿ ಆ ಪ್ರತ್ಯಂಗಿರ ದೇವಿ ಮತ್ತು ಚಾಮುಂಡೇಶ್ವರ ಆಶೀರ್ವಾದದಿಂದ ಅವ್ರಿಗೆ ಯಾವುದೋ ರೀತಿಯಲ್ಲಿ ದೇವ್ರ ಮನ್ಸು ಕೊಟ್ಟು ಏನು ಮುಂಬೈ ಮತ್ತೆ ಡೆಲ್ಲಿಯಲ್ಲಿ ಕಾರ್ಯಕ್ರಮ ಇತ್ತಂತೆ ಅವ್ರಿಗೆ, ಅಂತ ಒಂದು ಕಾರ್ಯಕ್ರಮನ ತ್ಯಜಿಸಿ ನಾನು ಪ್ರತ್ಯಂಗಿರ ದೇವಿ ಪ್ರತಿಷ್ಠಾಪನಕ್ಕೆ ಹೋಗ್ಲೇಬೇಕು ಅಂತೇಳಿ ಅವ್ರು ಒಂದು ಹಿಂದಿನ ದಿವಸಗಳಲ್ಲೇ ಮೈಸೂರಿಗೆ ಬಂದು ಬೆಳಿಗ್ಗೆನೆ ಪ್ರಾತಃ ಕಾಲದಲ್ಲೇ ಬೆಳಿಗ್ಗೆ ಆ ಮೈಸೂರಿಂದ ನಾ ಏನು ಶಿರಾಕ್ಕೆ ಹೋಗ್ಬೇಕಾಯ್ತು. ಆದರೆ ನಮ್ಮ ಕ್ಷೇತ್ರಕ್ಕೆ ಮೊದಲಿಗೆ ಬಂದು ಒಂದು ವಿಶೇಷವಾದಂಥ ಒಂದು ಏನು ಸಾವಿರಾರು ಸಂಖ್ಯೆಯಲ್ಲಿ ಐದಾರು ಸಾವಿರ ಜನ ಸಂಖ್ಯೆಯಲ್ಲಿ ಇದ್ದಂಥ ಜನದ ಸಮೂಹದಲ್ಲಿ ಅವರ ವಿಶೇಷವಾದಂಥ ಮೆರವಣಿಗೆ ವಾದ್ಯಗಳ ಮುಖಾಂತರ ಚೆಂಡೆ, ಅರೆ ವಾದ್ಯ, ಎಲ್ಲ ರೀತಿ ಮಂಗಳವಾದ್ಯದ ಮುಖಾಂತರ ಬಂದು ಅವರಿಗೆ ಬೆಳ್ಳಿ ರಥದಲ್ಲಿ ಅವರಿಗೆ ಗೌರವಯುತವಾಗಿ, ಯಾವ ರೀತಿ ಅಂದ್ರೆ ಮಹಾರಾಜರಿಗೆ ಏನು ಗೌರವ ಕೊಡಬೇಕು ನಾವು ಅದೇ ರೀತಿ ಗೌರವ ಪೂರ್ವಕವಾಗಿ ಅವ್ರನ್ನ ಕರ್ಕೊಂಬಂದು ನಮ್ಮ ಕ್ಷೇತ್ರದಲ್ಲಿ ಒಂದು ಪೂಜೆ ಸಲ್ಲಿಸಿ, ಅದೇ ರೀತಿ ದೇವಸ್ಥಾನ ಉದ್ಘಾಟನೆ. ಯಾಕೆಂದ್ರೆ ಇದು ಇತಿಹಾಸ ಸೃಷ್ಟಿಯಾಗುತ್ತೆ ನೋಡಿ.
ಇಂಥ ಒಂದು ಮಹಾರಾಜರು, ಮೈಸೂರು ಮಹಾರಾಜರು ಬಂದು ನಮ್ಮ ಕ್ಷೇತ್ರವನ್ನು ಉದ್ಘಾಟನೆ ಮಾಡಿದ್ರೆ ಅಂದ್ರೆ ಅವರಿಗೆ ನನ್ನ ಶಿರ ವಹಿಸಿ ಅವರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಅಂತ ಒಂದು ಮಹಾನ್ ಪುರುಷ ಆ ದೈವ ಸ್ವರೂಪಿಗಳು ಬಂದು ಈ ಕ್ಷೇತ್ರಕ್ಕೆ ಉದ್ಘಾಟನೆ ಮಾಡಿರುವಂಥದ್ದು ನಮ್ಮ ಊರಿಗೆ ಮತ್ತೆ ಅಕ್ಕಪಕ್ಕದ ಊರಿಗೆ, ನಮ್ಮ ಬಂಧು ಬಳಗದವ್ರಿಗೆ ಎಲ್ಲರೂ ಕೂಡ, ನನ್ನ ಕುಟುಂಬ ಕೂಡ ಅತಿ ಸಂತೋಷ. ಆ ಸಂತೋಷ ಕೇಳಲಿಕ್ಕೆ ಪಾರೇ ಇಲ್ಲ. ಅಂತ ಒಂದು ರೀತಿಯ ಒಂದು ವಿಶೇಷವಾದಂತ ಒಂದು ಘಟನೆ ಕೂಡ ಇಲ್ಲಿ ಈ ಕ್ಷೇತ್ರದಲ್ಲಿ ನಡೆದಿದ್ದು, ಹಾಗಾಗಿ ಅವತ್ತು ಬಂದಿದ್ದಂತ ಎಲ್ಲ ಭಕ್ತಾದಿಗಳು ಕೂಡ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಅದೇ ಹಾಗೆ ನಮ್ಮ ಬಡವನಹಳ್ಳಿ ಲೋಕೇಶ್ ಭಟ್ರು ಕೂಡ ವಿಶೇಷವಾಗಿ ಒಂದು ಸಾಧಾರಣ ಡೈಲಿ ಒಂದು ಪ್ರತಿ ದಿವಸವೂ ಕೂಡ ಒಂದೂವರೆ ಎರಡು ಸಾವಿರ ಜನಕ್ಕೆ ಪ್ರಸಾದ ದಾಸೋಹ ಮಾಡ್ತಾ ಇದ್ರು. ಅದೇ ರೀತಿ ತದನಂತರ ಒಂಬತ್ತನೇ ತಾರೀಕು ಏನು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಪ್ರಸಾದದ ವ್ಯವಸ್ಥೆ ಕೂಡ ದಾಸೋಹ ನಡೀತಾ ಇತ್ತು. ಅವತ್ತೇನು ದಾಸೋಹ ನಾವು ಆರಂಭಗೊಳಿಸಿದೀವಿ, ಮತ್ತೆ ನಾವು ಆ ದಾಸೋಹ ನಿಲ್ಸಿಲ್ಲ. ಏಕೆಂದ್ರೆ ಬಂದಿದ್ದಾರೆಲ್ಲ ಇದು ಪುಣ್ಯಕ್ಷೇತ್ರವಾಗುತ್ತೆ, ನೀವು ಪ್ರತಿದಿನವೂ ದಾಸೋಹ ಮಾಡಿ ಅಂತ ಹೇಳಿದ್ಕೋಸ್ಕರ ನಾವು ಪ್ರತಿದಿನ ದಾಸೋಹ ಮಾಡ್ತಾ ಇರುವಂತದ್ದು ನಮ್ಗೆ ಬಹಳ ಅನ್ನಪೂರ್ಣೇಶ್ವರಿ ರೂಪದಲ್ಲಿ ಆ ತಾಯಿಗೆ ಏನು ಅನ್ನದಾನ ಮಾಡ್ತಾ ಇದೀವಿ, ಅದು ನಮ್ಮ ಮಹಾನ್ ಪುಣ್ಯ. ಏಕೆಂದ್ರೆ ಭಕ್ತರ ಸಹಾಯದಿಂದ, ನಾನೊಬ್ಬನಿಂದ ಅಲ್ಲ, ಇದು ಎಲ್ಲ ಭಕ್ತರ ಸಹಾಯದಿಂದ ಅವರೇ ಅಕ್ಕಿ ಬೇಳೆ ಎಲ್ಲ ಕೊಟ್ಟು ಇವತ್ತು ದಾಸೋಹ ನಡೀತಾ ಇರುವಂತದ್ದು ಮಹಾನ್ ಪುಣ್ಯ. ಅದಕ್ಕೋಸ್ಕರ ಎಲ್ಲರೂ ದಾಸೋಹ ಭಕ್ತರು ಕೂಡ ನಾನು ನಮಸ್ಕಾರ ತಿಳಿಸ್ತಾ, ಏನು ದಿನೇ ದಿನೇ ಈ ಒಂದು ಕ್ಷೇತ್ರಕ್ಕೆ ಜನಗಳು ಸಾವಿರಾರು ಸಂಖ್ಯೆಯಲ್ಲಿ ಏನ್ ಬಕ್ ಬಂದು ಹೋಗ್ತಾ ಇದ್ದಾರೆ, ಬಹಳ ನನಗೆ ಕೂಡ ಮನಸ್ಸಿಗೆ ನಾವು ಸಾಧಾರಣ ಒಂದು ವರ್ಷದೊಳಗಡೆಗೆ ಒಂದೇ ವರ್ಷದೊಳಗಡೆಗೆ ಭೂಮಿ ಪೂಜೆ ಮಾಡಿ ಇಂಥ ಅದ್ಭುತವಾದ ಭಕ್ತರ ಸಹಾಯದಿಂದ ಒಂದು ದೇವಸ್ಥಾನ ಮಾಡಿದ್ಕೂ ಕಷ್ಟಪಟ್ಟಿದ್ಕೂ ನಮ್ಗೆಲ್ಲ ಒಂದ್ ಕಡೆ ತೃಪ್ತಿ ತರುವಂತರದ್ದು ಕಂಡು ಬರ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲ ಭಕ್ತರುಗಳಿಗೂ ನಮಸ್ಕರಿಸುತ್ತಾ, ಏನು ನಾಳೆಯ ದಿವಸ ಏನು ಆ ಹನ್ನೆರಡು ಹನ್ನೆರಡನೇ ತಾರೀಕು ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಪ್ಪತ್ತೈದನೇ ಏನು ಒಂದು ವಿಶೇಷವಾದಂಥ ಎರಡ್ ಸಾವಿರದ ಇಪ್ಪತ್ತೈದನೇ ಕಟ್ ಮಾಡ್ತೀರಾ ಅದು ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಒಂದು ನಾಳೆ ಏನು ಬುಧವಾರ ಪೌರ್ಣಮಿ ಇದೆ, ವಿಶೇಷವಾದಂಥ ಪೌರ್ಣಮಿ ಇದೆ, ಅದು ಮಾಘ ಮಾಸದ ಪೌರ್ಣಮಿ. ಹಾಗಾಗಿ ಇಂಥ ಪೌರ್ಣಮಿ ದಿವಸ ಏನು ಈ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಏನು ನಾಳೆ ಸಂಜೆ ಏಳು ಗಂಟೆಗೆ ಆರಿಂದ ಏಳು ಗಂಟೆಗೆ ಹೋಮಾವಧಾನಿಗಳು ಏನು ಪ್ರಾರಂಭಗೊಳ್ತಾ ಇದ್ದಾವೆ, ತಾವೆಲ್ಲರೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕೆಂದ್ರೆ ಒಂದು ನಾಳೆ ಕೂಡ ಸಾಧಾರಣ ಒಂದರಿಂದ ಒಂದೂವರೆ ಸಾವಿರ ಜನಕ್ಕೆ ದಾಸೋಹದ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಎಲ್ಲರೂ ಪ್ರಸಾದ ಮಾಡಬೇಕು. ಇಲ್ಲಿ ಒಂದು ವಿಶೇಷವಾದಂಥ ಒಂದು ಏನು ನಾವು ಈ ಈ ಪ್ರತ್ಯಂಗಿರ ದೇವಿಗೆ ನಿಮ್ಗೆ ನಿಮ್ಮ ಕ್ಷೇತ್ರಕ್ಕೆಲ್ಲ ಒಳ್ಳೇದಾಗ್ಬೇಕಂತೇಳಿ ಒಂದು ನೋಡ್ರಿ, ಇಲ್ಲಿ ನೋಡ್ತಾ ಇರುವಂತದ್ದು ಮಹಾಪೂರ್ಣಾವತಿ. ಈ ಪೂರ್ಣಾವತಿಗೆ ನೀವು ಬಂದ್ಬಿಟ್ಟು ನಾಳೆ ಬಂದ್ಬಿಟ್ಟು ಪೌರ್ಣಮಿ ದಿವಸ ಆಗಿರೋದ್ರಿಂದ ಇದರಲ್ಲಿ ಒಂದು ತೆಂಗಿನಕಾಯಿ ಇದೆ, ಮ- ವಿಶೇಷವಾಗಿ ಪ್ರತ್ಯಂಗಿರ ದೇವಿ ಪ್ರಿಯವಾದಂತ ಒಣಮೆಣಸಿನಕಾಯಿ ಇದೆ. ತದನಂತರ ನೂರ ಎಂಟು ಗಿಡಮೂಲಿಕೆಗಳನ್ನು ಕೂಡ ಹಾಕಿದ್ದೀವಿ, ಬೇರುಗಳನ್ನು ಹಾಕಿದ್ದೀವಿ. ಅದೇ ರೀತಿ ಏನು ಗಿಡ ಏನು ಒಂದು ತೆಂಗಿನಕಾಯಿ ಕೊಡ್ತೀವಿ, ಆ ತೆಂಗಿನಕಾಯಿಗೆ ಒಂದು ತಗಡನ್ನು ಕೊಡ್ತೀವಿ. ಆ ತಗಡ ಮೇಲೆ ನಿಮ್ಮ ಕಷ್ಟಗಳು ಏನಿದೆ ಅಂತ ಬರಿಬೇಕು ಎಲ್ಲರೂ ಕೂಡ. ಬರೆದು ಅದನ್ನ ಒಂದು ಪಂಚಲೋಹದ ಮಳೆ ನೋಡಿದು ಅದ್ರೊಳಗಡೆ ಇಟ್ಟು ಕಾಯಿನ ಅದನ್ನ ಸಮರ್ಪಣೆ ಮಾಡಿದ್ದೆ ಆಯ್ತು ಅಂದ್ರೆ ನಿಮ್ಗೆ ಎಲ್ಲಾ ರೀತಿಯಲ್ಲೂ ಮಾಟ ಮಂತ್ರಾದಿಗಳಿರ್ಬೋದು, ದುಷ್ಟಶಕ್ತಿಗಳಿರ್ಬೋದು, ಯಾವುದೇ ರೀತಿಯ ಪೇತಗಳ ಸಮಸ್ಯೆಗಳಿರ್ಬೋದು, ಯಾವ್ದೋ ಯಾರಿಗಾದ್ರೂ ಮಕ್ಕಳಾಗಿಲ್ಲ ಅಂದ್ರೆ ಮಕ್ಕಳಾಗಂತ ವಿಚಾರ ಇರ್ಬೋದು, ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆಗಿರೋಂಥದ್ದು ವಿಚಾರ ವಿಚಾರ ಇರ್ಬೋದು. ಈ ತರದ ನೂರಾರು ಸಮಸ್ಯೆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಅಂತ ಸಮಸ್ಯೆಗಳಿಗೆ ಪರಿಹಾರ ಆಗಂಥದ್ದು ಈ ಕ್ಷೇತ್ರದಲ್ಲಿ. ಯಾಕೆಂದ್ರೆ ಈಗಾಗಲೇ ಸಾವಿರಾರು ಜನಕ್ಕೆ ಈ ಹೋಮಗಳು ನಡೆದಿದ್ದು, ಸಾವಿರಾರು ಜನಕ್ಕೆ ಕೂಡ ಈ ಒಳಿತದ್ ಕಂಡಿರುವಂಥದ್ದು ನಮ್ಮ ಮಹಾನ್ ಪುಣ್ಯ. ಹಾಗಾಗಿ ಬಂದಿರುವಂತ ಇವತ್ತು ಕೂಡ ನಿನ್ನೆ ಚಿಕ್ ಚಿಕ್ಕಬಳ್ಳಾಪುರದಿಂದ ಒಂದು ಹೋಮಗಳು ಮಾಡಿಸ್ಕೊಂಡೋದ್ರು. ಇವತ್ತು ಹಾಸನದಿಂದ ಸುನೀಲ್ ಕುಟುಂಬದವರು ಬಂದಿದ್ದಾರೆ. ನಾಳೆ ಕೂಡ ಮಂಜುಶ್ರೀ ಟೆಕ್ಸ್ಟೈಲ್ ಅವ್ರ ಕುಟುಂಬದಿಂದ ನಾಳೆ ಪೌರ್ಣಮಿ ಇರೋದ್ರಿಂದ ವಿಶೇಷವಾಗಿ ಅವ್ರು ಕೂಡ ಬಂದು ಹೋಮಾದಿಗಳು ಮಾಡಿಸ್ತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳನ್ನು ಈ ಒಂದು ಕ್ಷೇತ್ರಕ್ಕೆ ಒಂದು ಮೆರುಗನ್ನು ತಂದುಕೊಡ್ಬೇಕು. ಹಾಗೂ ಎಲ್ಲಾ ರೀತಿಯ ಒಂದು ವಿಶೇಷವಾದಂತಹ ದಾಸೋಹಕ್ಕೆ ಏನು ತನುಮನ ಸಹಾಯದಿಂದ ಮಾಡಿದ್ದೆ ಆಯ್ತು ಅಂದ್ರೆ ನಮ್ಮ ಕ್ಷೇತ್ರ ಕೂಡ ಧರ್ಮಸ್ಥಳದಷ್ಟೇ ಸಿದ್ಧಗಂಗಾ ಮಠದಷ್ಟೇನೆ ಎತ್ತರವಾಗಿ ಬೆಳಿಬೇಕು. ಎಲ್ಲ ಭಕ್ತಾದಿಗಳು ಸದಾಕಾಲ ಬೆಳಿಗ್ಗೆ ಒಂದು ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಕೂಡ ಪ್ರಸಾದ ಹಾಕ್ಬೇಕು ಅನ್ನೋ ನನ್ನ ಅಭಿ ಅಭಿಮಾನ ಇದೆ. ಹಾಗಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು. ಮಹಾಪ್ರತ್ಯಂಗಿರ ದೇವಿ ಈ ನಮ್ಮ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರಿನಲ್ಲಿ ಇರುವಂತದ್ದು ನಮ್ಮ ಮಹಾನ್ ಪುಣ್ಯ. ಯಾಕೆಂದ್ರೆ ನಾವೆಲ್ಲೆಲ್ಲ ಹೋಗ್ತಾ ಇದ್ವಿ, ತಮಿಳುನಾಡು ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಇರುವಂತದ್ದು ನೀವೆಲ್ಲರೂ ಕೂಡ ಈಗಾಗಲೇ ಮಾಧ್ಯಮದಲ್ಲೆಲ್ಲ ನೋಡಿದಿರ, ಎಷ್ಟು ಜನ ಬಂದಿತ್ತು, ಏನಾಯ್ತು, ವಿಸ್ಮಯ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು. ನಾಳೆ ಹುಣ್ಣಿಮೆಯ ಕಾರ್ಯಕ್ರಮದಿಂದ ಎಲ್ಲರೂ ಕೂಡ ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗಬೇಕು. ಹಾಗೆ ಮತ್ತೊಮ್ಮೆ ಮಾಧ್ಯಮ ಮಿತ್ರದವ್ರಿಗೂ, ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ, ಬೆಸ್ಕಾಂ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು, ಹಾಗೆ ನಮ್ಮ ಕ್ಷೇತ್ರದ ನಮ್ಮ ಟಿ ವಿ ಜಯಚಂದ್ರ ಸರ್ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸಿ, ನಮ್ಮ ಕ್ಷೇತ್ರದ ಎಲ್ಲಾ ನಾಯಕರುಗಳು ಎಲ್ಲಾ ನಾಯಕರುಗಳು ಬಹಳ ಸಂತೋಷದಿಂದ ಅವತ್ತು ಕ್ಷೇತ್ರಕ್ಕೆ ಬಂದು ಒಂದು ಒಳ್ಳೆ ಸಂತೋಷವನ್ನು ವ್ಯಕ್ತಪಡಿಸಿದಕ್ಕೋಸ್ಕರ ನಾನು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಈ ಮಾತನ್ನು ಮುಗಿಸ್ ಮುಗಿಸ್ತಾ ಇದ್ದೀನಿ.
ಇದು ವಿಶೇಷತೆ ಏನಂತಂದ್ರೆ, ಎಲ್ಲೋ ಒಂದ್ ಕಡೆ ಒಂದು ಮೆಣಸಿನ್ಕಾಯಿ ಮನೆ ಸುಮ್ಮನೆ ಮುರಿದ್ರೆ ಸಾಕು ಘಾಟ್ ಆಗ್ತಿತ್ತು. ಇಲ್ಲಿ ಕ್ವಿಂಟಲ್ ಗಟ್ಲೆ ಕೂಡ ಮೆಣಸಿನ್ಕಾಯಿ ಬಳಸ್ತಾರೆ, ಆದ್ರೂ ಕೂಡ ಎಲ್ಲೂ ಕೂಡ ಯಾರು ಕೂಡ ಏನು ಆಗಲ್ಲ. ಏನು ಶಕ್ತಿ ಇದೆ ಅಂತ, ವಿಶೇಷತೆ ಏನು ಅಂತ ಕ್ಷೇತ್ರದ್ದು?
ಇದು ಪ್ರ ಏನು ಪ್ರತ್ಯಂಗಿರ ದೇವಿ ಅಂದ್ರೆ ವಿಶೇಷವಾಗಿ ಮಾಟ ಮಂತ್ರಾದಿಗಳ ನಿವಾರಣೆ ಮಾಡ್ಲಿಕ್ಕೋಸ್ಕರನೇ ಆ ತಾಯಿ ಒಂದು ಏನು ಚಾಮುಂಡೇಶ್ವರಿ ಒಂದು ರೂಪದಲ್ಲಿ ಹುಟ್ಟಿರುವಂಥದ್ದು, ಇದೇ ರೀತಿ ಅನ್ನಪೂರ್ಣೇಶ್ವರಿ ಒಂದು ರೀತಿಯಲ್ಲಿ ಹುಟ್ಟಿರುವಂಥದ್ದು. ಎಲ್ಲಾ ದೇವತೆಗಳು ಕೂಡ ಪಾರ್ವತಾ ದೇವಿನೇ. ನಾನು ಮೊನ್ನೆ ಕೂಡ ನಿಮಗೆ ಕಥೆಯನ್ನ ತಿಳಿಸಿದ್ದೀನಿ. ಯಾವ ರೀತಿ ಅಂದ್ರೆ ಏನು ಬರ ಭಕ್ತ ಪ್ರಹ್ಲಾದ ಒಂದು ಕಥೆ ಏನಿದೆ ಅದ್ರ ಮೊನ್ನೆ ಕೂಡ ನಿಮ್ಗೆಲ್ರಿಗೂ ಹೇಳಿದ್ದೀನಿ. ಮುಂದಿನ ದಿನಗಳು ಮತ್ತೆ ಹೇಳ್ತೀನಿ ನಾನು. ಅಂತ ಒಂದು ದೇವಿಗೆ ಒಣಮೆಣಸಿನ್ಕಾಯಿ ನಾವೇನು ನೋಡಿ ಇಲ್ಲಿ ಇಟ್ಕೊಂಡು ಸುಮ್ನೆ ಹಿಂಗ್ ಮೂಸ್ ನೋಡಿ ಸಾಕು, ಘಾಟ್ ಬರುತ್ತೆ. ಅದೇ ಒಂದ್ ಮೆಣಸಿನ್ಕಾಯಿ ಹಿಂಗ್ ಇಟ್ಕೊಂಡ್ರೆ ಸಾಕು ಘಾಟ್ ಬರುತ್ತೆ. ಅಲ್ಲಿ ಜೋಡಿಸ್ತಾ ಇದ್ರು ಕೂಡ ಘಾಟ್ ಬರುತ್ತೆ. ಅದೇ ಒಳ ಒಳಗಡೆಗೆ ನಾವು ಏನು ಹೋಮಕ್ಕೆ ಒಳಗಡೆ ಹಾಕಿದಾಗ ಯಾವ ರೀತಿಯ ಕೂಡ ಘಾಟ್ ಬರೋದಿಲ್ಲ. ಅದು ನಮ್ಮ ದೃಷ್ಟಿಗಳನ್ನ ಎಳೆಯುತ್ತೆ. ತದನಂತರ ಒಂದು ರೀತಿಯಲ್ಲಿ ನೀವು ಕೆಲವೊಂದು ಸಲ ನೋಡಿರ್ತೀರ, ಭಕ್ತಾದಿಗಳಿಗೆ ಏನಾದ್ರು ಮಾಟ ಮಂತ್ರಾದಿಗಳು ದುಷ್ಟಶಕ್ತಿಗಳು ಏನಾದ್ರು ಇದ್ರೆ ಅದು ಡಮ್ ಅಂತ ಸೌಂಡ್ ಕೂಡ ಲಾಸ್ಟಿಗೆ ಬರುವಂತದ್ದು ನಾವು ಸುಮಾರು ಪೂಜೆಯಲ್ಲಿ ನೋಡಿರುವಂತದ್ದು. ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಆ ತಾಯಿ ನೆಲೆಸಿರೋದ್ರಿಂದಲೇ ಈ ಒಂದು ಮಟ್ಟಕ್ಕಾಗಿದೆ ಬಿಟ್ರೆ, ನಾನು ಒಬ್ಬ ನಿಮ್ ತರ ನಾನು ಒಬ್ಬ ಮನುಷ್ಯನೇ ಬರುತ್ತೆ ಬಿಟ್ರೆ, ನಾನು ಯಾವುದೇ ರೀತಿಯ ದೈವ ಸ್ವರೂಪ ದೇವ್ರು ಬರುತ್ತೆ ಅದ್ ಬರುತ್ತೆ ಇದ್ ಬರುತ್ತೆ ಅಂತ ನಾನು ಯಾವ್ದು ಬೂಟಾಟಿಕೆ ಆಡೋಂಥ ವ್ಯಕ್ತಿ ಅಲ್ಲ. ಈ ಕ್ಷೇತ್ರದಲ್ಲಿ ಬರಬೇಕು, ಎಲ್ರು ಪೂಜೆಗಳು ಮಾಡಿಸ್ಬೇಕು, ಒಂದ್ ಒಳ್ಳೆ ರೀತಿಯಲ್ಲಿ ಸಂಕಲ್ಪ ಮಾಡ್ಕೊಂಡು ನಂಬಿಕೆ ಇಡ್ಬೇಕು ಈ ಕ್ಷೇತ್ರದ ಬಗ್ಗೆ. ನಿಮ್ಗೇನ್ ಸಂಕಲ್ಪ ಇದೆ ಈ ಒಂದು ಪೂರ್ಣಾವತಿ ನೀವು ಹಾಕೋಬೇಕು. ಈ ಪೂರ್ಣಾವತಿ ಹಾಕಿದ್ದನ್ನ ನನ್ಗೆ ನನ್ನ ಕುಟುಂಬಕ್ಕೆ ಯಾವ್ದನ್ನ ಬಳಸ್ತಲೇ ಏನ್ ಈ ಉಂಡಿ ಇಟ್ಟಿದ್ದೀವಿ, ಉಂಡಿ ಒಳಗಡೆ ಹಾಕೋಯ್ತು ಅಂದ್ರೆ ಆ ಹಣವನ್ನ ಈ ದಾಸೋಹಕ್ಕೆ ನಾವು ಬಳಸ್ತಾ ಇದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ನಿಮ್ಗೆ ನಿಮ್ ಕುಟುಂಬಕ್ಕೆ ಎಲ್ಲ ರೀತಿ ಒಳ್ಳೇದಾಗ್ಲಿ, ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗ್ಲಿ, ಆರೋಗ್ಯ ಸಿಗ್ಲಿ. ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಆ ತಾಯಿಯಲ್ಲಿ ಬೇಡ್ಕೊಳ್ಳಿ. ಬೇಡ್ಕೊಂಡು ನೀವು ಹಾಕಿದ್ದಾಯ್ತು ಅಂದ್ರೆ ನಿಮ್ಮ ಜೀವನ ಪಾವನವಾಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತೀನಿ.
ಮತ್ತೆ ಈಗ ಕ್ಷೇತ್ರದಲ್ಲಿ ಈಗ ಎಲ್ಲ ಒಂದ್ ಕಡೆ ಉತ್ತರದಿಂದ ದಕ್ಷಿಣಕ್ಕೆ ಏನೋ ಒಂದು ಒಂದು ನದಿ ಹರಿತಾ ಇದೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಯಾವ ತರ ಅದನ್ನ ಅಭಿವೃದ್ಧಿ ಮಾಡ್ತೀರಾ? ಭಕ್ತಾದಿಗಳು ಬಂದು ಸ್ನಾನಕ್ಕೆ ಏನಾದ್ರು ವ್ಯವಸ್ಥೆ ಆ ಥರ ಏನಾದ್ರು ಇದೆಯಾ?
ಈಗಾಗ್ಲೇ ಈಗಾಗ್ಲೇ ಏನು ನಮ್ಮ ಮಾಧ್ಯಮ ಮಿತ್ರರು ಏನ್ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನು ದಕ್ಷಿಣದಿಂದ ಉತ್ತರಕ್ಕೆ ಒಂದು ಪವಿತ್ರ ನದಿ ಹೇಮಾವತಿ ನದಿ ಹರಿತಾ ಇದೆ.
ಸೌಕರ್ಯ.
ಅದೇ ರೀತಿ ನಮ್ಮ ದೇವಸ್ಥಾನ ಹಿಂಭಾಗದಲ್ಲಿ ಕೂಡ ಒಂದು ದೊಡ್ಡ ಕೆರೆ, ಯಲಿಯೂರಿನ ಕೆರೆ ಇದ್ದು ಕೂಡ ಒಂದು ಪವಿತ್ರ ಕ್ಷೇತ್ರ ಆಗ್ತಾ ಇರೋದ್ರಲ್ಲಿ ಯಾವುದೇ ರೀತಿ ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ದೈವ ಸ್ವರೂಪ, ಆ ದೈವ ಸ್ವರೂಪವನ್ನ ಮಾಡ್ಕೊಟ್ಟಂತವ್ರು ನಮ್ಮ ಮೊದಲಿಗೆ ನಾನು ಆ ನದಿಯನ್ನು ಹರಿಲಿಕ್ಕೆ ಮಾಡ್ಕೊಟ್ಟಂತ ಟಿ ಬಿ ಜಯಚಂದ್ರ ಸಾಹೇಬ್ರಿಗೆ ಮತ್ತೊಮ್ಮೆ ನಾನು ನಮಸ್ಕಾರ ತಿಳಿಸ್ತೀನಿ. ಮೊನ್ನೆ ಕೂಡ ನಾನು ಒಂದು ಬಾ ಭಾಷಣದಲ್ಲಿ ಕೂಡ ನಾನು ಹೇಳಿದ್ದೀನಿ, ನಮ್ಮ ಸಾರೆದುರಿಗೆ ಹೇಳಿದ್ದೀನಿ. ಯಾಕೆಂದ್ರೆ ಅಂತ ಮಹಾನ್ ಪುಣ್ಯಾತ್ಮ ಏನಾದ್ರೂ ಇಲ್ಲಿ ನೀರ್ ಬಿಟ್ಟಿಲ್ಲ ಅಂದ್ರೆ ಇವತ್ತು ನಾವ್ ಹೇಳ್ಕೊಳ್ಳಿಕ್ ಆಗ್ತಾ ಇಲ್ಲ, ನಮ್ಮ ಕ್ಷೇತ್ರದ ಮುಂದೆ ನದಿ ಹರಿತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಂತ ಒಂದು ಮಹಾನು ಅವರು ಕೂಡ ದೈವ ಸ್ವರೂಪಿಗಳು, ಅಂತ ಒಬ್ಬರು ದೈವ ಸ್ವರೂಪಿಗಳು ಈ ಭಾಗಕ್ಕೆ ನೀರ್ ಬಿಟ್ಟಿರುವಂತದ್ದು ಮಹಾನ್ ಪುಣ್ಯ ಒಂದು. ಎರಡನೇದಾಗಿ ಎಲ್ಲಾ ರೀತಿಯಲ್ಲೂ ಈ ಕ್ಷೇತ್ರದಲ್ಲಿ ಯಾವ ರೀತಿ ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಈಗ ನಮ್ಮ ಮಾಧ್ಯಮದವ್ರು ಕೇಳ್ದಂಗೆ ಮುಂದಿನ ದಿನದಲ್ಲಿ ಆ ನದಿ ಪಕ್ಕದಲ್ಲಿ ನಮ್ಮ ಸಾಹೇಬ್ರ ಮುಖಾಂತರ ಏನಾದ್ರೂ ಒಂದು ಮೆಟ್ಟಲುಗಳನ್ನು ಮಾಡಿಸಿ ಒಂದು ಸರ್ಕಾರಿ ಇದರಿಂದ ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಲಿ ಸ್ನಾನಕ್ಕೂ ಕೂಡ ವ್ಯವಸ್ಥೆ ಮಾಡ್ಬೇಕನ್ನೋ ನಾನು ಒಂದು ಉದ್ದೇಶ ಇದೆ. ಅದೇ ರೀತಿ ನಮ್ಮ ಕೆರೆ ಹತ್ರ ಇಲ್ಲಿ ಕೂಡ ಸ್ನಾನಕ್ಕೆಲ್ಲ ವ್ಯವಸ್ಥೆಗಳು ಮಾಡಬೇಕು. ಈಗಾಗಲೇ ಶೌಚಾಲಯಗಳೆಲ್ಲ ನಿರ್ಮಾಣ ಆಗಿದ್ದಾವೆ, ನೀರಿನ ವ್ಯವಸ್ಥೆ ಇದೆ, ಭಕ್ತರು ಬಂದ್ರೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೆಲ್ಲ ನಾನು ಕೂಡ ವ್ಯವಸ್ಥೆ ಮಾಡಿದ್ದೀನಿ. ಬಹಳ ಶ್ರಮ ಪಟ್ಟು ನಾನು, ನಮ್ಮ ಶ್ರೀಮತಿ, ನಮ್ಮ ಕುಟುಂಬದವರಿರ್ಬೋದು, ನಮ್ಮ ಅಣ್ಣಂದಿರ್ಬೋದು, ಇಲ್ಲಿ ಬಂದಿರುವಂತ ಎಲ್ಲರೂ ಕೂಡ ಬಹಳ ಎಲ್ಲರೂ ಒಂದು ಸಹಕಾರ ಕೊಟ್ಟಿದ್ರಿಂದನ ಇಂಥ ಒಂದು ಪುಣ್ಯಕ್ಷೇತ್ರ ಆಗ್ತಾ ಇರುವಂತದ್ದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಎಲ್ಲರೂ ಬರ್ಬೇಕು. ನೀವೊಂದು ಮಾತಾಡಿ.